ತಗೊಂಡು ಹೋಗ್ತಿದ್ದಾರೆ. ಇದರಿಂದ ಏನಾಗ್ತಾ ಇದೆ, ಸರ್ಕಾರದ ಮೇಲೆ ತುಂಬ ಒತ್ತಡ ಬೀಳ್ತಾ ಇದೆ. ಕೋವಿಡ್ ಆಯಿತು, ಕೋವಿಡನ್ನು ಹೇಗೋ ಸಾಲ ಸೋಲ ಮಾಡಿ ಹಂಗು ಹಿಂಗು ತೂಗಿಸ್ಕೊಂಬಂದರು. ಈಗ ಪ್ರಪಂಚದಲ್ಲಿರೋ ಈ ಪ್ರಾಬ್ಲಮ್ಸ್ಗಳಿಂದ ಎಕನಾಮಿಕ್ಸ್, that means ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡೋದು ಹಲವಾರು ರೀತಿ ಆಗ್ತಿದೆ. ಚೈನಾ ಎಲ್ಲೋ ಒಂದು ಕಡೆ ಅದರ ಸುಪ್ರಿಮಸಿನ ಈಗ ಎಸ್ಟಾಬ್ಲಿಷ್ ಮಾಡಿಕೊಂಡು ಸ್ಟ್ರಾಂಗ್ ಆಗಿ ಫುಟ್ ಬರ್ತಾ ಇದೆ. ಟ್ರಂಪ್ ಮತ್ತೆ ಬಂದಿದ್ದಾರೆ, ಅವರ ಎಕನಾಮಿಕ್ ಪಾಲಿಸೀಸ್ ಯಾವ ಥರ ಇರುತ್ತೆ ಅನ್ನೋದು ನಮ್ಮ ದೇಶದ ಮೇಲೆ ತುಂಬ ಹಲವಾರು ಬೀಳುತ್ತೆ. ಈ ಆ್ಯಂಗಲ್ಗಳನ್ನ ಇಟ್ಕೊಂಡು ನೋಡಿದರೆ ಸರ್ಕಾರ ಎಲ್ಲೋ ಒಂದು ಕಡೆ ಸ್ವಯಂ ಖರ್ಚು, that means ಸರ್ಕಾರದ ದುಡ್ಡುಗಳನ್ನು ಖರ್ಚು ಮಾಡಿ ಪ್ರಾಜೆಕ್ಟ್ಗಳನ್ನು ಜಾಸ್ತಿ ಮಾಡ್ತಾರೆ. ಇದು ಫಸ್ಟ್. ಇದರಲ್ಲಿ ಸರ್ಕಾರದಲ್ಲಿ ಒಂದು ಫೇಸ್ ಆಗ್ತಾ ಇರೋ ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನು ಅಂದರೆ FDI attract ಆಗ್ತಿಲ್ಲ. FDI attract ಆಗದೇ ಇರೋದಕ್ಕೆ ಕಾರಣ ಏನು ಅಂದರೆ ಜಿಯೋ ಪಾಲಿಟಿಕ್ಸ್ ತುಂಬ ಅಸ್ತವ್ಯಸ್ತವಾಗಿದೆ. ಮೂರನೇದೇನು, ಸರ್ಕಾರ ಹಲವಾರು ಯೋಜನೆಗಳನ್ನು ಈಗಾಗಲೇ ಕೊಟ್ಟುಬಿಟ್ಟಿದೆ.
ಕರೆಕ್ಟ್.
ಇದನ್ನು ನಾನು ವೀಕ್ಷಕರಿಗೆ ಅರ್ಥ ಮಾಡಿಸ್ಬೇಕು. ನಮ್ಮ ಹತ್ರ ಒಂದು 100 ರೂಪಾಯಿ ಇದೆ ಅಂದರೆ ಒಂದು ಬಜೆಟ್ ಅನ್ನೋದು ನಿಮ್ಮ ಮನೇಲಿ ನಿಮ್ಮ ಅಪ್ಪ ಅಮ್ಮ ಮಾಡೋ ಬಜೆಟ್ ಇದ್ದಂಗೆ. ನಿಮ್ಮ ತಂದೆ ತಾಯಿ ಒಂದು 10,000 ರೂಪಾಯಿ ಬರುತ್ತೆ ಅಂದರೆ ಅದರಲ್ಲಿ ಈಗಾಗಲೇ current bill, water bill, motor bill ಅಂತ ಹೇಳಿ ಎಲ್ಲ ದುಡ್ಡುಗಳು ತೆಗೆದು ನಿಮ್ಮ ಅಪ್ಪ ಅಮ್ಮನವ್ರ ಹತ್ರ ಒಂದು 2,000ನೋ 3,000ನೋ ತಿಂಗಳು ಉಳಿಯುತ್ತೆ. ಆ 2,000 3,000ದಲ್ಲೂ ಕೂಡ ಸಂಸ್ಥೆ ಈಗಾಗಲೇ ನಾವು ಕಿಸಾನ್ ಯೋಜನೆ ಅಂತ ಹೇಳಿ ಧನ ಯೋಜನೆ ಅಂತ ಕೊಡ್ತೀವಿ, ನಮ್ಮ ಏನಪ್ಪ ನಮ್ಮ ಇನ್ಶೂರೆನ್ಸ್, ಓಲ್ಡ್ ಏಜ್ ಇನ್ಶೂರೆನ್ಸ್ ಅಂತ ಕೊಡ್ತಾ ಇದ್ದೀವಿ. There are lot of schemes already existing ಇದೆ.
ರೈತ ಸಮ್ಮಾನ, ಆಯುಷ್ಮಾನ್ ಈ ಥರ.
ಅಲ್ಲ, ಸರ್ಕಾರದ ಬೊಕ್ಕಸದಲ್ಲಿ ಇದೆಲ್ಲ ಕೊಟ್ಟಾದ ಮೇಲೆ ಸ್ವಲ್ಪ ದುಡ್ಡು ಉಳಿಯುತ್ತೆ.
ಓಕೆ.
ಆದರೆ ಒಂದು ಸೂಕ್ಷ್ಮವಾಗಿ ಇನ್ನೊಂದು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದರೆ ಸರ್ಕಾರ ಅತಿಯಾಗಿ ಸಾಲನೂ ಮಾಡ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಈಗ ಸಾಲನೂ ಮಾಡ್ತಾ ಇದೆ, ಯಾಕೆ ಅಂದರೆ ಅವರ ಪ್ರಾಜೆಕ್ಟ್ಗಳನ್ನು ತಗೊಳ್ಳೋದಕ್ಕೆ. ಆದರೆ ಇದರಲ್ಲಿ ಒಂದು ಶ್ರೀಸಾಮಾನ್ಯನಿಗೆ ಬೇಕಾಗಿರೋದು ಮೂರೇ ವಿಷಯ. ನನ್ನ ಸಾಮಾನು ಏನಾಗುತ್ತೆ, ಹಾನೆಸ್ಟಾಗಿ ಹೇಳಬೇಕು ಅಂದರೆ ಶ್ರೀಸಾಮಾನ್ಯರಿಗೆ ಅಬ್ಬಬ್ಬ ಅಂದರೆ ಒಂದು 10,000.